ಇತ್ತೀಚೆಗೆ ನಡೆದ ರೌಡಿ ಶೀಟರ್ ಚೈಲ್ಡ್ ರವಿ ಕೊಲೆ ಪ್ರಕರಣದಲ್ಲಿ ನಾಲ್ವರು ಆರೋಪಿಗಳನ್ನು ಬಂಧಿಸಲಾಗಿದೆ ಎಂದು ಎಸ್ಪಿ ಮೊಹಮ್ಮದ್ ಸುಜೀತಾ ತಿಳಿಸಿದ್ದಾರೆ ನಗರದಲ್ಲಿ ಶುಕ್ರವಾರ ಮಧ್ಯಾಹ್ನ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು ಪ್ರೀತಂ ಅಲಿಯಾಸ್ ಗುಂಡಿ ಪ್ರೀತು ಕೀರ್ತಿ ಅಲಿಯಾಸ್ ಕಿರಿಕೀರ್ತಿ ರಂಗನಾಥ್ ಅಲಿಯಾಸ್ ರಂಗ ಅಮಿತ್ ಅಲಿಯಾಸ್ ಅಮ್ಮಿ ಬಂಧಿತ ಆರೋಪಿಗಳಾಗಿದ್ದು ಹೇಮಾವತಿ ನಗರದಲ್ಲಿ ತನ್ನ ಬೈಕ್ನಲ್ಲಿ ತೆರಳುತ್ತಿದ್ದ ವೇಳೆ ಕಾರಿನಲ್ಲಿ ಬಂದು ಗೊದ್ದಿದ್ದ ಆರೋಪಿಗಳು ಮಾರಕಾಸ್ತ್ರಗಳಿಂದ ಹಲ್ಲೆ ಮಾಡಿ ಕೊಲೆ ಮಾಡಿದ್ದಾರೆ ಎಂದು ಮಾಹಿತಿ ನೀಡಿದರು ಆರೋಪಿಗಳು ಹಾಗೂ ಮೃತ ರೌಡಿ ಶೀಟರ್ ರವಿ ಅಲಿಯಾಸ್ ಚೈಲ್ಡ್ ರವಿ ಸ್ನೇಹಿತರೇ ಆಗಿದ್ದು ಹಳೆ ದ್ವೇಷದ ಹಿನ್ನೆಲೆಯಲ್ಲಿ ಕಳೆದ ಅನೇಕ ದಿನಗಳಿಂದ ಇವರು ಮಾತನಾಡ್ತಿರಲಿಲ್ಲ ಚೈಲ್ಡ್ ರವಿ ಪತ್ನಿ ಗೌತಮಿ ನೀಡಿದ ದೂರಿನ ಮೇರೆಗೆ ಪ್ರಕರಣ ದಾಖಲಿಸಿ ಆರೋಪಿಗಳನ್ನು ಬಂಧಿಸಲಾಗಿದೆ ಎಂದು ಮಾಹಿತಿ ನೀಡಿದರು ಅವತ್ತು ಸುಮಾರು ಬೆಳಿಗ್ಗೆ ಏಳು ಸಮಯದಲ್ಲಿ ಚೈಲ್ಡ್ ರವಿ ರವಿಕುಮಾರ್ ಅರೇಶ್ ಚೈಲ್ಡ್ ರವಿ ಅವರು ಹೇಮಾವತಿ ನವರ ನಗರದಲ್ಲಿ ವಾಸ ಮಾಡ್ತಾ ಇದ್ದಾರೆ ವಾತ ವಾಸ ಮಾಡ್ತಾ ಇರ್ತಾರೆ ಆ ಸಮಯದಲ್ಲಿ ಅವರು ಮನೆಗೆ ನೀರು ಫಿಲ್ ಮಾಡಬೇಕು ಅಂತ ಫಿಲ್ಟರ್ ಸೆಂಟರ್ಗೆ ಹೋಗುವ ಸಮಯದಲ್ಲಿ ಒಂದು ಸ್ಯಾಂಟ್ರೋ ಕಾರ್ ಅವರು ವೆಹಿಕಲ್ಗೆ ಗುದ್ದಿ ಕಾರಿಂದ ಸುಮಾರು ಮೂರಕ್ಕಿಂತ ನಾಲ್ಕು ಜನ ಕಾರಿಂದ ಹೊರಗೆ ಬಂದು ಅದರಲ್ಲಿ ರವಿಕುಮಾರ್ ಅಲೈಸ್ ಚೈಲ್ಡ್ ರವಿ ಅವರಿಗೆ ಕುತ್ತಿಗೆಯಲ್ಲಿ ಅಟ್ಯಾಕ್ ಮಾಡಿ ಅವರು ಅವರು ಮೃತಪಟ್ಟಿರ್ತಾರೆ ಈ ಕೇಸ್ ಹಿನ್ನೆಲೆಯಲ್ಲಿ ನಾವು ತನಿಖೆಯನ್ನು ಮುಂದುವರೆಸೋ ಸಮಯದಲ್ಲಿ ಇದು ಪ್ರಮುಖ ಆರೋಪಿಯಾಗಿ ಪ್ರೀತಂ ಅಲೈಸ್ ಗುಂಡಿ ಪ್ರೀತು ಅವರೇ ಇದರಲ್ಲಿ ಕ್ರೈಮ್ ಅಕ್ಯೂಸ್ ಅಂತ ನಮಗೆ ಪ್ರಾಥಮಿಕ ತನಿಖೆಯಲ್ಲಿ ಕಂಡು ಬಂದಿರುತ್ತದೆ ಅದೇ ರೀತಿಯಲ್ಲಿ ಅವರು ಏನು ದೂರ ದಾಖಲೆ ಮಾಡೋ ಸಮಯದಲ್ಲಿ ಅವ್ರ ಹೆಂತನಿ ಸಹ ಪ್ರೀತಮ್ ಅವರೇ ಪ್ರಾಥಮಿಕ ಪ್ರಮುಖ ಆರೋಪಿ ಅಂತ ಕೊಟ್ಟಿರ್ತಾರೆ ಇದರ ಮೇಲೆ ನಾವು ವಿಚಾರಣೆ ಮಾಡೋ ಸಮಯದಲ್ಲಿ ಇನ್ನೂ ಮೂರು ಸ ಜನ ಇವರು ಸೇರಿ ಕೀರ್ತಿ ರಂಗನಾಥ್ ಮತ್ತು ಅಮಿತ್ ಇನ್ನು ಮೂರು ಜನ ಸೇರಿ ಈ ಕೊಳೆಯನ್ನು ಮಾಡಿರ್ತಾರೆ ಅಂತ ನಮಗೆ ತನಿಖೆಯಲ್ಲಿ ಕಂಡು ಬಂದಿರ್ತೀವಿ ಇದರಲ್ಲಿ ಇನ್ನೂ ನಾವು ತನಿಖೆಯನ್ನು ಮುಂದುವರಿಸಿದೀವಿ ಸದ್ಯಕ್ಕೆ ನಮ್ಮ ಕಂಡು ಬಂದಿರೋದು ನಾಲ್ಕು ಜನ ಯಾರು ಬಂದು ಅವನು ಕೊಲೆ ಮಾಡಿದಾರೋ ಅವನು ಈಗಾಗಲೇ ಬಂಧನ ಆಗಿದ್ದಾರೆ ಪ್ರೀತಮ್ ಕೀರ್ತಿ ರಂಗನಾಥ್ ಮತ್ತು ಅಮಿತ್ ಅವರು ನಾಲ್ಕು ಜನರು ಈಗಾಗಲೇ ನಾವು ದಸ್ತಗರಿಯನ್ನು ಮಾಡಿದ್ವಿ ತನಿಖೆಯನ್ನು ಮುಂದುವರಿಸಿದ್ವಿ ಈ ತನಿಖೆ ಸಮಯದಲ್ಲಿ ನಮ್ಮ ಕಂಡು ಬಂದಿರೋದು ಈಗ ಯಾರು ನಾವು ಯಾರು ಮೃತಪಟ್ಟಿರೋ ವ್ಯಕ್ತಿ ಯಾರು ಇರ್ತಾರೋ ರವಿಕುಮಾರ್ ಅಲ್ಲೇ ಈಸ್ ರವಿಕುಮಾರ್ ಅಲ್ಲೇ ಈಸ್ ಚೈಲ್ಡ್ ರವಿ ಅಂತ ಯಾರು ಮೃತಪಟ್ಟಿರ್ತಾರೋ ಅವ್ರ ಮೇಲೆ ಕೊನೆಗೆ ಆಗಿರೋ ಕೇಸ್ ಎರಡು ಸಾವಿರ ಇಪ್ಪತ್ತಲ್ಲಿ ಆಗಿದೆ ಎರಡು ಸಾವಿರ ಹನ್ನೆರಡಲ್ಲಿ ಅವ್ರ ಮೇಲೆ ರೌಡಿ ಶೀಟನ್ನು ಓಪನ್ ಆಗಿದೆ ಅದಾದ ಮೇಲೆ ಎರಡು ಸಾವಿರ ಇಪ್ಪತ್ತಲ್ಲಿ ಅವ್ರ ಮೇಲೆ ಆಗಿರೋ ಕೊನೆ ಕೇಸ್ ಅದಾದ ಮೇಲೆ ರವಿಕುಮಾರ್ ಯಾರು ಮೃತಪಟ್ಟಿದ್ದಾರೆ ಅವ್ರ ಮೇಲೆ ಯಾವುದೇ ರೀತಿಯಲ್ಲಿ ದೂರನ್ನು ದಾಖಲಾಗಿಲ್ಲ ಅವ್ರು ಯಾವುದೇ ರೀತಿಯಲ್ಲಿ ರೌಡಿ ಇದಮ್ ಇನ್ವಾಲ್ವ್ ಆಗಿರಲಿಲ್ಲ ಆದರೆ ನಮ್ಮ ತನಿಖೆಯಲ್ಲಿ ಕಂಡು ಬಂದಿರೋದು ಪ್ರೀತು ಮತ್ತು ರವಿ ಅವರಿಗೆ ಆವಾಗ ಅವಾಗ ಮಾತುಕತೆ ನಡೀತಾ ಇತ್ತು ಮತ್ತು ಅವರು ಅವ್ರಿಗೆ ಪ್ರೀತ್ ಚೈಲ್ಡ್ ಅವರು ಪ್ರೀತಮ್ಗೆ ಹೆದಸ್ತಾ ಇದ್ದರು ಅಂತ ಅಂತ ಅವ್ರು ತಂದು ಕೊಟ್ಟಿದ್ದಾರೆ ಆದರೆ ನಾವು ಇನ್ನೂ ತನಿಖೆಯನ್ನು ಮುಂದುವರಿಸಬೇಕಾಗುತ್ತೆ ಪ್ರೀತಮ್ ಅವರ ಮೇಲೆ ಈಗಾಗಲೇ ಕೆಲವೊಂದು ಸುಮಾರು ಹದಿಮೂರು ಇದೆ ಇದರಲ್ಲಿ ಸುಮಾರು ಹತ್ತು ಕೇಸ್ ಕೋರ್ಟಲ್ಲಿನೇ ಖುಲಾಸೆ ಆಗಿದೆ ಮೂರು ಪ್ರಕರಣ ಏನು ಕೋರ್ಟ್ ಹಂತದಲ್ಲಿ ಟ್ರಯಲಲ್ಲಿದೆ ಅದನ್ನು ನಾವು ಸಹ ಫಾಲೋ ಅಪ್ ಮಾಡ್ತಾಯಿದ್ವಿ ಆದರೆ ಸುಮಾರು ಎಂಟು ತಿಂಗಳಿಂದ ಒಂಬತ್ತು ತಿಂಗಳ ಸಮಯದಲ್ಲಿಯೂ ಕೂಡ ಪ್ರೀತು ಮತ್ತು ಚೈಲ್ಡ್ ರವಿ ಅವರಿಬ್ಬರೂ ಮಧ್ಯದಲ್ಲಿ ಯಾವುದೇ ರೀತಿ ವಹಿವಾಟ ಇಲ್ಲ ಯಾವುದೇ ರೀತಿ ಗಲಾಟೆ ಆದ ಹಿನ್ನೆಲೆಯಲ್ಲಿ ಯಾವುದೇ ರೀತಿ ಎಫ್ ಐ ಆರ್ ಅನ್ನು ದಾಖಲಾಗಿಲ್ಲ ಇದನ್ನು ಹಿನ್ನೆಲೆಯಲ್ಲಿ ನಾವು ಬೇರೆ ಮೂರು ಜನ ಈಗ ಪ್ರೀತ ಪ್ರೀತು ಅವರು ಬಿಟ್ಟು ಇನ್ನೂ ಮೂರು ಜನ ಇದರಲ್ಲಿ ಭಾಗಿಯಾಗಿದ್ದಾರೆ ಇವರೆಲ್ಲರಿಗೂ ಮೋಟಿವ್ ಏನಂತ ನಾವು ತನಿಖೆ ಮುಂದುವರಿಸಿದ್ವಿ ಅದು ಇವ್ರಿಗೇನಾದ್ರು ಹಿಂದೆ ಪರಿಚಯ ಇತ್ತ ಇಲ್ಲ ಇವರು ಬೇರೆ ಏನಾದರೂ ಪ್ರಕರಣದಲ್ಲಿ ಭಾಗಿಯಾಗಿ ಅವ್ರಿಗೆ ಅವರಿಬ್ಬರು ಮಧ್ಯದಲ್ಲಿ ಬೇರೆ ಏನಾದ ವ್ಯವಹಾರ ಇತ್ತ ಇಲ್ಲ ಬರೀ ಅವ್ರಿಗೆ ಅವರು ಇಬ್ಬರು ಮಾತು ಮಾತಾಡೋದ್ರಲ್ಲಿ ವೈಮನಸ್ಸಾಗಿ ಕೊಲೆ ಮಾಡೋದ್ರ ಬಗ್ಗೆ ನಾವು ತನಿಖೆ ಮುಂದುವರಿಸಬೇಕಾಗುತ್ತೆ ಪ್ರಾಥಮಿಕ ತನಿಖೆಯಲ್ಲಿ ಈಗಾಗಲೇ ಹೇಳಿದಂಗೆ ಅವರು ಪ್ರೀತು ಮತ್ತು ಚೈಲ್ ರವಿ ಅವರಿಬ್ರು ಮಾತಾಡುವಾಗ ನಮಗೆ ಹೆದರ್ಸಿದ್ರು ಅಂತ ಪ್ರೀತು ಅವ್ರದ್ದು ಪ್ರಾಥಮಿಕ ತನಿಖೆಯಲ್ಲಿ ಕಂಡು ಬಂದಿದೆ ಆದರೆ ನಾವು ಅದು ಪೂರ್ತಿ ವಿಚಾರ ಮಾಡಬೇಕು ಬರೀ ಹಂಗೆಲ್ಲ ಮಾತು ಬಂದರೆ ಯಾವಾಗಲಾದ್ರು ಒಂದು ಎಂಟು ತಿಂಗಳು ಒಂಬತ್ತು ತಿಂಗಳಿಂದ ರೀತಿಯಲ್ಲಿ ಕೇಸ್ ಫೈಲ್ ಆಗಬೇಕಿತ್ತು ಆದರೆ ಯಾವುದೇ ರೀತಿಯಲ್ಲಿ ಕೇಸ್ ಎಲ್ಲಿನೂ ಫೈಲ್ ಆಗಿಲ್ಲ ಅವರಿಬ್ಬರಿಗೆ ಎಲ್ಲ ಒಂದು ಕಡೆ ಭೇಟಿ ಮಾಡಿ ಇಲ್ಲ ಸಿಕ್ಕಿ ಏನಾದರೂ ಏನಾದ್ರು ಟಸಲ್ ಆಗಿದೆ ಅದ್ರ ಬಗ್ಗೆ ಬಟ್ ಯಾವುದೇ ರೀತಿಯಲ್ಲಿ ಇದು ಮಾಡಿಲ್ಲ ಸೊ ನಾವು ಅದು ಪೂರ್ ಪೂರ್ಣವಾಗಿ ತನಿಖೆ ಮಾಡಬೇಕಾಗುತ್ತ ಹಿನ್ನೆಲೆ

ಅದು ನಾವು ನಮ್ಮ ಕಾರಣ ಬೇಕಾಗುತ್ತೆ ಒಂದು ಎಂಟು ತಿಂಗಳ ಸಮಯದಲ್ಲಿ ನಾವು ತನಿಖೆ ಮಾಡಬೇಕಾಗುತ್ತೆ ಎಲ್ಲ ಹೌದು ಒಂದು ವರ್ಷದಲ್ಲಿ ಏನಾಗಿದೆ ಅವ್ರ ಹಿಂದೆ ಮಧ್ಯದಲ್ಲಿ ತಮಗೆಲ್ಲ ಗೊತ್ತಿದ್ದಂಗೆ ಪ್ರೀತಿ ಅವ್ರು ಸುಮಾರು ವರ್ಷ ಸುಮಾರು ಜನ ಜೈಲಲ್ಲಿದ್ದರು ಓನ್ಲಿ ದ ಪಾಸ್ಟ್ ತ್ರೀ ಫೋರ್ ಮಂತ್ಸ್ ಅವರು ಜೈಲ ಜೈಲಿನ ವರ್ಗ ಬಂದಿದ್ದರು ಬಂದಾದ ಮೇಲೂ ಸಹ ಅವ್ರು ಹಾಸ್ನಲ್ಲಿ ಸುಮಾರು ವಾಸ ಮಾಡ್ತಾ ಇರಲಿಲ್ಲ ಅವ್ರು ತುಂಬ ವಾಸ ಮಾಡ್ತಾ ಇದು ಮೈಸೂರಲ್ಲಿ ಇತ್ತೀಚೆಗೆ ಬಂದಿದ್ದಾರೆ ಸೊ ನಾವು ಅದರಲ್ಲಿ ವಿಚಾರಣೆ ಮಾಡಬೇಕು ಪ್ರೀತಿ ಅವ್ರ ಮೇಲೆ ಆಲ್ರೆಡಿ ಫೋರ್ ಕೇಸ್ ಇದೆ ಇದು ಈಗಾಗಲೇ ಎರಡು ಕೇಸ್ ಕ್ಲಾಸ ಆಗಿದೆ ಇರುವ ಮೂರು ಕೇಸ್ ಇದು ಸೇರಿ ನಾಲ್ಕು ರವಿ ಮೇಲೆ ಎರಡು ಮರ್ಡ್ರ್ ಕೇಸ್ ಚೈಲ್ಡ್ ರವಿ ಮೇಲೆ ಒಟ್ಟಿಗೆ ನಮ್ಗೆ ಇರುವ ಕೇಸಸ್ ಏಳು ಕೇಸಸ್ ಇತ್ತು ಚೈಲ್ಡ್ ರವಿ ಮೇಲೆ ಸುಮಾರು ஏல கேஸ் இது அதரில் இம்பார்ட் இம்பார்டெண்டாகி கேசஸ் ஒன்றே ஒன்று மட்ரு கேஸ் சரி ஒன்றே ஒன்று மர் கேஸ் இப்போ மேலே அதை விட்டு எரண்டு த்ரீ நாட்ஸ் மூரு த்ரீ நாட் செவன் இது ஒன்று மட்ரு கேஸ் மற்றன் இத்து சைல் ரவி அவர் மேல் அதே கொனைகாகி கேஸ் வந்து எரண்டு சாயிர இப்போ கேஸ் அது த்ரீ நாட் செவன் இல்லை எரண்டு சாயிர இப்படி கேஸ் ஃபைவ் நாட் ஃபோர் கேஸ் த்ரீ நைன்ட்டி ஃபோர் ஃபைவ் நாட் ஃபோர் கேஸ்

ಸ್ಲಮ್ ಮಂಜಾ ಕೇಸ್ ಒಂದು ಮತ್ತು ಪ್ರವೀಣ್ ಕೇಸ್ ಒಂದು ಎರಡು ಸಾವಿರ ಹದಿನಾರು ಒನ್ ಟ್ವೆಂಟಿ ತ್ರೀ ಬಾರ್ ಸಿಕ್ಸ್ಟೀನ್ ಎರಡು ಕೇಸ್ ಅವ್ರ ಮೇಲೆ ದಾಖಲಾಗಿತ್ತು ಮರ್ಡ್ರ್ ಕೇಸಸ್ ಅದ್ರ ಬಗ್ಗೆ ಏನು ಮಾಹಿತಿ ಇರಲಿಲ್ಲ ಯಾರೂ ಸಹ ರೈಟಿಂಗಲ್ಲಿ ಸಹ ಇಲ್ಲ ಯಾರೂ ಸಹ ಸ್ಟೇಷನಲ್ಲಿ ಬಂದು ಯಾರೂ ದೂರು ಕೊಟ್ಟಿಲ್ಲ ಅದು ಬಿಟ್ಟು ಯಾರನ್ನೂ ಗುಪ್ತ ಮಾಹಿತಿನೂ ಸಹ ಯಾರೂ ಕೊಟ್ಟಿರಲ್ಲ ಅವ್ರು ಏನಾದರೂ ಇಲ್ಲಿಗಲ್ ಮಾಡ್ತಾ ಇದ್ರು ಇಲ್ಲ ವಸೂಲಿ ಮಾಡ್ತಾ ಇದ್ರ ಬಗ್ಗೆ ಯಾವುದು ಏನು ಸ್ಪಷ್ಟವಾಗಿ ಮಾಹಿತಿ ಗುಪ್ತ ರೀತಿಯಲ್ಲೂ ಸರಿ ರಿಟರ್ನ್ ಡಿಟೇಲ್ಸ್ ನಮ್ಮ ಯಾವುದು ಸ್ಟೇಷನ್ಗೆ ಬಂದಿದೆ ನಾವು ತನಿಖೆ ಮಾಡಬೇಕಾಗುತ್ತೆ ಈಗ ನಮಗೆ ಈಗ ಕೈಯಲ್ಲಿ ನಾವು ಈಗ ದಸ್ತಗಿರಿ ಮಾಡೋದು ನಾಲ್ಕೇ ಜನ ಇದ್ದಾರೆ ಬಟ್ ಆದರೆ ಈಗ ಅವರು ಕಂಪ್ಲೇಂಟ್ ಕೊಟ್ಟಿರೋ ಪ್ರಕಾರ ಪ್ರೀತು ಮತ್ತು ಇವರಿಗೆ ಚೈಲ್ಡ್ ರವಿ ಅವರಿಗೆ ಇಬ್ಬರಿಗೆ ಪ್ರಾಬ್ಲಮ್ ಇದ್ರ ಮೇಲೆ ಮಾಡಿದ್ದೀನಿ ಅಂತ ಆದ್ರೂ ಸಹ ನಾವು ತನಿಖೆ ಮಾಡಬೇಕಾಗುತ್ತೆ ಇನ್ನೂ ಮೂರು ಜನ ಸೇರಿದ್ದಾರೆ ಅವರು ಹಿನ್ನೆಲೆ ನಾವು ನೋಡಬೇಕಾಗುತ್ತೆ ಅದು ಯಾವ ಕಾರಣಕ್ಕೋಸ್ಕರ ಅವ್ರು ಅಂತ ನಾವು ನೋಡಬೇಕಾಗುತ್ತೆ ಅದಾದಮೇಲೆ ಇವರು ಮಾತ್ರ ಇದ್ದಾರೆ ಇಲ್ಲ ಬೇರೆಯವರು ಏನಾದ್ರು ಭಾಗ ಆಗಿದಾರ ಬಗ್ಗೆ ನಾವು ತನಿಖೆ ಮಾಡ್ತಾ ಇದ್ದೀವಿ ಹ್ಞೂ ಅದ್ರ ಬಗ್ಗೆ ನಾವು ತನಿಖೆ ನಡೆಸ್ತಾ ಇದೀವಿ ಪ್ರಾಥಮಿಕ ತನಿಖೆಯಲ್ಲಿ ಅದು ಈಗ ಆಗಿರೋದಿಲ್ಲ ಸುಮಾರು ಒಂದಿಲ್ಲ ಎರಡು ತಿಂಗಳ ಹಿಂದೆ ಆಗಿದೆ ಅಂತ ನಮಗೆ ಮೈ ತನಿಖೆಯಲ್ಲಿ ಕಂಡು ಬರ್ತಾ ಇದ್ದಾರೆ ಆದ್ರೂ ನಾವು ಸ್ಪಷ್ಟತೆಯನ್ನು ಸಿಗ್ಬೇಕಂದ್ರೆ ನಾವು ಕೆಲವೊಂದು ತನಿಖೆಯನ್ನು ಮುಂದುವರಿಸಬೇಕಾಗುತ್ತೆ ಗಡಿಪಾರೆ ಚೈಲ್ಡ್ ರವಿ ಗಡಿಪಾರೆ ಬಂದು ಈ ವರ್ಷದಲ್ಲಿ ಮೇ ತಿಂಗಳಿಂದ ಏಪ್ರಿಲ್ ತಿಂಗಳಲ್ಲಿ ಗಡಿಪಾರ ಮಾಡಿದ್ವಿ ಎಲೆಕ್ಷನ್ ಹಿನ್ನೆಲೆಯಲ್ಲಿ ಎಲ್ಲ ರೌಡಿ ಶೀಟ್ ಆಸನ ಇರುವ ಎಲ್ಲ ರೌಡಿ ಶೀಟರ್ ನಾವು ಗಡಿಪಾರ ಮಾಡೋ ಸಮಯದಲ್ಲಿ ಅವ್ರಿಗೂ ನಾವು ಸಹ ಮಾಡಿದ್ವಿ ಈ ವರ್ಷ ಅಲ್ಲ ಪ್ರತಿ ವರ್ಷ ಯಾವಾಗ ಅವರು ರೌಡಿ ಎಲೆಮೆಂಟ್ ಅಂತ ಡಿಕ್ಲೇರ್ ಆದ ಮೇಲೆ ಪ್ರತಿ ಎಲೆಕ್ಷನ್ಗೂ ಸಹ ಅವ್ರ ಮೇಲೆ ಗಡಿಪಾರನ ಮಾಡಿಸ್ವಿ ಅವ್ರ ಟೈಮ್ ಅವ್ರನ್ನೂ ಗಡಿಪಾರ ಮಾಡಿಸ್ತಾ ಇದ್ವಿ ಎಲೆಕ್ಷನ್ ಅವ್ರ ಒಂದು ಟೈಮ್ ಡೇಟ್ ಕೊಟ್ಟಿರ್ತಾರೆ ಆ ಡೇಟ್ ತನಕ ಮಾತ್ರ ಐ ವಿಲ್ ನಾನು ಡೀಟೇಲ್ಸ್ ಕೊಡ್ತೀನಿ ಅದ್ರ ಬಗ್ಗೆ ನಾವು ತನಿಖೆ ಮಾಡ್ತಾಯಿದ್ವಿ ಈಗ ನಮ್ಮ ಅವ್ರಿಗೆ ಗೊತ್ತಿ ಅವ್ರು ಹೇಳಿದಂಗೆ ಕಂಪ್ಲೇಂಟ್ ಹೇಳಿದಂಗೆ ಅವರು ಪ್ರೀತು ಅವರಿಗೆ ಚೈಲ್ಡ್ ಚೈಲ್ಡ್ಹುಡ್ ಕೊಳೆ ಮಾಡಾದ ಮೇಲೆ ಅವ್ರಿಗೇನಾದ್ರು ಡಾನ್ ರೀತಿ ಬರ ಕಾರಣಕ್ಕೋಸ್ಕರ ಮಾಡಿದಾರ ಅಂತ ಮತ್ತೆ ನಾವು ಎಲ್ಲಿ ಸೇರಿದ್ರು ಇಲ್ಲ ಎಲ್ಲಿ ಅವರು ಜೊತೆಗೆ ಕೂತ್ಕೊಂಡು ಮಾತಾಡೋದ್ರ ಬಗ್ಗೆ ನಾವು ಪೂರ್ತಿ ವಿಚಾರ ಮಾಡಬೇಕಾಗುತ್ತೆ ನಾವು ನಿನ್ನೆ ರಾತ್ರಿ ದಸ್ತಗರಿ ಮಾಡಿದ್ದೀವಿ ಅವರಿಗೆ ಅದ್ರ ಬಗ್ಗೆ ನಾವು ಇನ್ನೂ ಹಲವಾರು ತನಿಖೆಯನ್ನು ಮಾಡಬೇಕಾಗಿತ್ತು ಅರೆಸ್ಟ್

್ಯಾರಹಳ್ಳ ಎಲ್ಲ ಆರು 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 ಇಪ್ಪತ್ತ್ ಎರ ಸಾವಿರ ಇಪ್ಪತ್ನಾಲ್ಕು ಅವತ್ತು ಸುಮಾರು ರಾತ್ರಿ ಎಂಟು ಗಂಟೆ ಸಮಯದಲ್ಲಿ ಗ್ಯಾರಳ್ಳಿ ಹೋಗ್ಲಿ ಹಾಸನ ಜಿಲ್ಲೆಯಲ್ಲಿ ಏನು ತನಿಖೆ ಮಾಡಬೇಕಾಗುತ್ತೆ ಈಗ ಯಾರು ಕೊಳೆಯ ಇವರು ಈಗ ಪ್ರೀತು ಮತ್ತು ಅಮಿತ್ ಅಂತ್ ಅವರು ಒಂದೇ ಗ್ಯಾಂಗ್ ಗಳಿದ್ರ ಇಲ್ಲ ಕೀರ್ತಿ ಮತ್ತು ರಂಗನಾಥ್ ಅವರು ಒಂದೇ ಗ್ಯಾಂಗ್ ಇದ್ರ ಬಗ್ಗೆ ಇಲ್ಲ ಈಗಾಗ್ಲೇ ಹಾಗೆ ಎರಡ್ ಸಾವಿರದ ಹದಿನಾಲ್ಕು ಆಗಿರೋ ಕೊಳೆ ಪ್ರಕರಣದಲ್ಲಿ ಇವರೇನಾದ್ರು ಗ್ಯಾಂಗ್ ಇತ್ತಾ ಇತ್ತ ಅಂತ ಬಗ್ಗೆ ನಾವು ತನಿಖೆ ಮಾಡಬೇಕಾಗುತ್ತೆ ಮತ್ತು ಈ ಆ ಕೇಸನ್ನೂ ಸರಿ ಎರಡು ಸಾವಿರದ ಹದಿನಾಲ್ಕು ಆಗಿರೋ ಕೇಸು ಸರಿ ಎರಡು ಸಾವಿರದ ಹದಿನ ಹದಿನೆಂಟು ಆಗಿರೋ ಕೇಸಲ್ಲಿ ಸರಿ ಎರಡು ಸಾವಿರದ ಇಪ್ಪತ್ತ್ ಮೂರಲ್ಲಿ ಆಗಿರೋ ಕೇಸ್ ಸರಿ ಮೂರು ತನಿಖೆ ಕೇಸು ಈಗಾಗಲೇ ಕೋರ್ಟಲ್ಲಿ ಟ್ರಯಲಲ್ಲಿ ಇದೆ ನಾವು ಇದು ಮೂರಲ್ಲಿ ಇದರಲ್ಲಿ ಏನಾದರೂ ಗ್ಯಾಂಗಿಸಮ್ ಮಾಡಿಕೊಂಡು ಒಬ್ಬೊಬ್ಬರಿಗೆ ಹಿಂದೆಯಿಂದ ಭಯಮನಸ್ಸು ಸುಮಾರು ಎರಡು ಸಾವಿರ ಹದಿನಾಳಲ್ಲಿ ಆಗಿರೋ ಕೊಲೆಯಲ್ಲಿ ಹಿನ್ನೆಲೆ ಆಗಿರೋ ಬಗ್ಗೆಯೂ ನಾವು ತನಿಖೆ ಮಾಡಬೇಕಾಗಿರುತ್ತೆ ವಿ ಡೋಂಟ್ ಹ್ಯಾವ್ ಇನ್ಫರ್ಮೇಶನ್ ಅಬೌಟ್ ದ್ಯಾಟ್ ಹಂಗೇನು ಬೇಸಿಕ್ಲಿ ಆಸ್ಪರ್ ದ ಕಂಪ್ಲೇಂಟ್ ವರ್ಷನ್ ಆ್ಯಂಡ್ ಆಸ್ಪರ್ ದ ಪ್ರಿಲಿಮಿನರಿ ಇನ್ವೆಸ್ಟಿಗೇಷನ್ ಓನ್ಲಿ ಸೋ ಮಚ್ ಇಸ್ ರಿಲೀವ್ ದಟ್ ಅವರಿಬ್ಬರಿಗೂ ಅವಾಗವಾಗ ಕಾಲ್ ಮಾಡಿ ಇವರು ಅವರಿಗೆ ಹೆದರ್ಸೋದು ಅವ್ರಿಗೆ ಇವರಿಗೆ ಹೆದರ್ಸೋದು ಬಗ್ಗೆ ಇತ್ತು ಮಾತ್ರ ಅದು ಬಿಟ್ಟರೆ ಯಾವುದೇ ರೀತಿಯಲ್ಲಿ ತನಿಖೆಯಲ್ಲಿ ಅವರಿಬ್ಬರಿಗೆ ಗಲಾಟೆ ಆಯಿತು ಅವ್ರ ಮಧ್ಯದಲ್ಲಿ ಗಲಾಟೆ ಆಯಿತು ಏನೋ ರೌಡಿಸಮಲ್ಲಿ ನಾನು ಫಸ್ಟ್ ಇರಬೇಕಂದ್ರೆ ಗಲಾಟೆ ಆದ ಬಗ್ಗೆ ಯಾವುದೇ ರೀತಿಯಲ್ಲಿ ಕಳೆದ ಒಂದು ವರ್ಷದಲ್ಲಿ ಯಾವುದೂ ಕೆ ದಾಖಲಾಗಿಲ್ಲ ಆದರೆ ನಾವು ಅದ್ರ ಬಗ್ಗೆ ನಾವು ತನಿಖೆಯನ್ನು ಮಾಡಬೇಕಾಗಿರ್ತದೆ ಇದು ಏನಾದರೂ ರೌಡಿಸಮ್ ಹಿನ್ನೆಲೆಯಲ್ಲಿ ಆಗಿದೆಯಾ ಇಲ್ಲ ಏನಾದರೂ ದುಡ್ಡಿನ ವ್ಯವಹಾರದಲ್ಲಿ ಆಗಿದೆಯಾ ಇಲ್ಲ ಅವರು ಬೇರೆ ರೀತಿಯಲ್ಲಿ ಮಾತಲ್ಲಿ ಆಗಿದೆಯಾ ಅಂತ ಬಗ್ಗೆ ನಾವು ಪೂರ್ಣವಾಗಿ ತನಿಖೆ ಮಾಡಬೇಕಾಗುತ್ತೆ ಆದರೆ ಪ್ರಾಥಮಿಕ ತನಿಖೆ ನಾವು ಕಂಡು ಬಂದಿರೋದು ಅವ್ರಿಬ್ರಿಗೂ ಫೋನಲ್ಲಿ ಮುಖಾಂತರ ಸ್ಥಳೀಯವಾಗಿಲ್ಲ ಫೋನಲ್ಲಿ ಮುಖಾಂತರ ಅವ್ರು ಇಬ್ಬರು ಅವಾಗ ಅವಾಗ ಇಬ್ಬರಿಗೂ ಮಾತಾಡ್ಕೊಳ್ತಾ ಇದ್ರು ಒಬ್ಬೊಬ್ಬರಿಗೆ ಒಬ್ಬರು ಮಾತಾಡ್ಕೊಳ್ತಾ ಇದ್ರು ತನಿಖೆಯಲ್ಲಿ ಕಂಡು ಬಂದರು No, that is false information. Can so, so I get or Accused photos, no?